ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ವಿದ್ಯಾರ್ಥಿಗಳು ನಿರಂತರವಾಗಿ ಓದಬೇಕು. ಶಂಕರ ದೇವನೂರು. ನಂಜನಗೂಡು ತಾಲೂಕಿನ ದೇವನೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ನಡೆದ ಪ್ರೇರಣಾದಾಯಕ ಉಪನ್ಯಾಸ ಮಾಲಿಕೆ ಕಾರ್ಯಕ್ರಮವನ್ನು ಶಂಕರ ದೇವನೂರುರವರು ಉದ್ಘಾಟಿಸಿ ಮಾತನಾಡಿದರು. ವಿದ್ಯಾರ್ಥಿ ಜೀವನ ತಪಸ್ಸು ಇದ್ದಂತೆ, ಹಾಗಾಗಿ ವಿದ್ಯಾರ್ಥಿಗಳು ನಿರಂತರವಾಗಿ ಓದಬೇಕೆಂದು ನಾಡಿನ ಹಿರಿಯ ಸಾಹಿತಿ ದೇವನೂರು ಮಹದೇವು ಅವರ ಸಹೋದರ ಶಂಕರ ದೇವನೂರು ಮಹದೇವು ಅವರ ಸಹೋದರ ಶಂಕರ ದೇವನೂರು ಹೇಳಿದರು. ವಿದ್ಯಾರ್ಥಿಗಳು ಪ್ರಾಥಮಿಕ, ಪ್ರೌಢಶಾಲಾ ಶಿಕ್ಷಣ ಹಂತದಲ್ಲಿ ಶ್ರಮಪಟ್ಟು ಓದಿಬಿಟ್ಟರೆ ಜೀವನ ಪೂರ್ತಿ ನೆಮ್ಮದಿಯಾಗಿರಬಹುದು. ಒಂದೊಂದು ವಚನ ಜೀವನವನ್ನೇ ಬದಲಾಯಿಸಿ ಬಿಡುತ್ತದೆ. ಅದಕ್ಕಾಗಿ ವಚನಗಳನ್ನ ಓದಬೇಕು. ವಿದ್ಯಾ ಅಭ್ಯಾಸಗಿನ ಕೈ ವಶ, ಅಭಿವೃದ್ಧಿ ಸರ್ವರ ವಶ. ವಿದ್ಯೆಯನ್ನ ವಶಪಡಿಸಿಕೊಳ್ಳಬೇಕಾದರೆ ವಿದ್ಯಾರ್ಥಿಗಳು ಅಭ್ಯಾಸ ಮಾಡಬೇಕು, ನಿರಂತರ ಓದಬೇಕು. ಜನರು ಇದ್ದ ಮಾತ್ರಕ್ಕೆ ದೇವನೂರು ಅಲ್ಲ, ದೇವನು ಇದ್ದ ಮಾತ್ರಕ್ಕೆ ದೇವನೂರು ಇದು ದಾಸೋಹ ಸಂಸ್ಕೃತಿಗೆ ಹೆಸರುವಾಸಿಯಾದದ್ದು. ಇನ್ನೂರು ವರ್ಷದ ಹಿಂದೆ ಆರಂಭವಾದ ಬೆಂಕಿ ಇನ್ನೂ ಹಾರಿಲ್ಲ. ಇಂತಹ ಪವಿತ್ರ ನೆಲದಲ್ಲಿ ಜ್ಞಾನಕ್ಕೆ ದಾಸರಾಗಬೇಕು. ಆ ಮೂಲಕ ದೇವನೂರು ಮಕ್ಕಳು ಮುತ್ತುಗಳಾಗಬೇಕೆಂಬುವುದು ನಮ್ಮ ಆಶಯವಾಗಿದ್ದು, ನಾವು ಕಲಿತಿರುವ ವಿದ್ಯೆಯನ್ನ ಇತರರಿಗೆ ದಾರಿ ಎರೆಯಬೇಕು ಎಂದು ತಿಳಿಸಿ ಆಗಾಗ ಪ್ರೇರಣಾದಾಯಕ ಉಪನ್ಯಾಸ ಮಾಲಿಕೆ ಕಾರ್ಯಕ್ರಮವನ್ನ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದರು. ಅಧ್ಯಕ್ಷತೆ ವಹಿಸಿದ್ದ ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕಿ ಎಂಪಿ ನಾಗಮ್ಮ ಮಾತನಾಡಿ, ವಿದ್ಯಾರ್ಥಿಗಳು ಸಮಯವನ್ನ ಸದುಪಯೋಗಪಡಿಸಿಕೊಂಡರೆ ಜ್ಞಾನಿಗಳು, ಇಲ್ಲದಿದ್ದರೆ ಅಜ್ಞಾನಿಯಾಗಬೇಕಾಗುತ್ತದೆ. ನಾವು ಓದುವ ಸಂದರ್ಭದಲ್ಲಿ ಪುಸ್ತಕವೇ ಮೊಬೈಲ್ ಆಗಿತ್ತು ಎಂದರು. ಕಾರ್ಯಕ್ರಮದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಜಂಟಿ ನಿರ್ದೇಶಕ ವಿಎನ್ ಮಲ್ಲಿಕಾರ್ಜುನ್ ಸ್ವಾಮಿ, ತಹಶೀಲ್ದಾರ್ ಶಿವಕುಮಾರ್ ಕಾಸನೂರು, ಕಬಿನಿ ಡ್ಯಾಂ ಸುಭಾಷ್, ಕಬಿನಿ ಪವರ್ ಕಾರ್ಪೊರೇಷನ್ ವ್ಯವಸ್ಥಾಪಕ V Senthil Kumar, professor D S Guru, professor D S Sadashivamurthy, ಗ್ರಾಮ ಪಂಚಾಯತ್ ಅಧ್ಯಕ್ಷ ಕೆಎಸ್ ಅವಿನಾಶ್, ಕಾಲೇಜು ಪ್ರಾಂಶುಪಾಲ ಚನ್ನಬಸಪ್ಪ, ಡಾಕ್ಟರ್ ಉಮೇಶ್ ಬೇವಿನಹಳ್ಳಿ, ಕಾಲೇಜು ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷ ಡಿಪಿ ಮಹದೇವಸ್ವಾಮಿ, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಎಸ್ ಗುರುಸ್ವಾಮಿ, ಮುಖ್ಯ ಶಿಕ್ಷಕರಾದ ಪೂರ್ಣಿಮಾ ನಾಯಕ್ ಇತರರು ಹಾಜರಿದ್ದರು. ವರದಿ ಗೂಳಿಪುರ ಮಣಿಕಂಠ ನಾಯಕ್, ಚಾಮರಾಜನಗರ.
ಸರ್ ಕಡೆ, ಸರ್ ಈ ಕಡೆ. Okay sir.
ಬುಗ್ಗೆ ಅಂತಂದ್ರೆ ಉಮೇಶ್ ಅವರು. ಒಳ್ಳೆಯದಕ್ಕಾಗಿ ನಾನು ಮುಂದೆ ಅಂತ ಬರ್ತಾರಲ್ಲ, ಆ ಗೌರವಿಸುವಂಥ ಭಾವ ನಮ್ದಾಗಬೇಕಾಗಿದೆ. ಒಳಿತನ್ನು ನೋಡಿ ಅದಕ್ಕೆ ಕವಿ ಹೇಳ್ತಾರೆ, ಕಣ್ಗಳಿಗೆ ಒಳಿತೇ ಕಾಣಲಿ, ನಾಲಿಗೆ ಒಳಿತೇ ನುಡಿಯಲಿ, ಜಗದಲ್ಲಿ ಒಳಿತೇ ಅಬ್ಬಲಿ ಎನ್ನುವ ಸದಾಶಯದ ಭಾವ ಅಂದರೆ ನಮ್ಮ ಉಮೇಶ್ ದೇವನಹಳ್ಳಿ. ನಮ್ಮ ಪರಂಪರೆಯ ಅರಿವಿನ ಸಂಕೇತ, ಹಾಗೇನೆ ಜ್ಞಾನದ ಜಾಗೃತಿ ಪ್ರಜ್ಞೆಯ ಪ್ರತೀಕ ಕೂಡ. ಇದನ್ನು ನಾವು ಉಳಿಸ್ಕೊಳ್ಬೇಕಾಗಿದೆ. ಈ ಜ್ಯೋತಿಯಲ್ಲಿ ನಮ್ಮ ಕಾಡಿದೆ, ನಮ್ಮ ನಾಡಿದೆ, ನಮ್ಮ ಸಂಸ್ಕೃತಿ ಇದೆ, ನಮ್ಮ ಪರಂಪರೆ ಇದೆ. ಇದನ್ನು ನಾವೆಲ್ಲ ಮಕ್ಕಳು ಕಾಪಿಟ್ಟುಕೊಳ್ಬೇಕಾಗಿದೆ. ಮಕ್ಕಳೇ, ನೀವೆಲ್ಲ ಇಲ್ಲಿ ಸಮಾಗಮವಾಗಿದ್ದೀರಿ. ಯಾವ್ಯಾವುದೋ ಊರಿನಿಂದನೂ ಬಂದಿರಬಹುದು, ಅಪ್ಪ ಅಮ್ಮ ಎಲ್ಲೋ ಕೆಲಸ ಮಾಡ್ತಾ ಇರಬಹುದು. ನೀವು ಅವರಿಗೆ ಕನಸುಗಳನ್ನು ಬಿತ್ತಿ ಕನಸುಗಳನ್ನು ನಿಮ್ಮ ತಲೆಯಲ್ಲಿ ಇಟ್ಕೊಂಡು ಬಂದಿದ್ದೀರಿ, ಹೌದಲ್ವಾ? ನಾನು ಡಾಕ್ಟರ್ ಆಗಬೇಕು, ನಾನು ದೊಡ್ಡ ಆಫೀಸರ್ ಆಗಬೇಕು, ಶಿವಕುಮಾರ್ ಅವ್ರ ಥರ ತಹಸೀಲ್ದಾರ್ ಆಗಬೇಕು, ಸೆಂಥಿಲ್ ಕುಮಾರ್ ಅವ್ರ ಥರ ನಾನು ದೊಡ್ಡ ಅಧಿಕಾರಿ ಆಗಬೇಕು. ಅನೇಕ ಕನಸುಗಳು ನಿಮ್ಮಲ್ಲಿದೆ. ಅಲ್ಲಿ ಕನಸುಗಳನ್ನು ಬಿತ್ತುವ ನಿಮಗೆ ಕಟ್ಟು ಕಳಿಸಿದ್ದಾರೆ, ಅವರು ನೋವನ್ನು ಪಡ್ತಾ ಇದ್ದಾರೆ. ಬೇರಿನ ನೋವೇ ಹೂವಿನ ನಗೆ ಎನ್ನುವುದನ್ನು ನೀವು ಅರ್ಥ ಮಾಡ್ಕೋಬೇಕಾಗಿದೆ. ಅರ್ಥ ಆಗ್ತಾ ಇದೆಯಲ್ಲ? ಬೇರಿನ ನೋವೇ ಹೂವಿನ ನಗೆ. ಕನಸುಗಳನ್ನು ಕಟ್ಟಿಕೊಂಡಿದ್ದೀರಿ. ಕೇವಲ ಕನಸುಗಳನ್ನು ಕಟ್ಟಿಕೊಂಡ್ರೆ ಸಾಲದು, ಅವನ್ನ ನೆನಸಾಗಿಸ್ಬೇಕು, ಹೌದಲ್ವಾ? ಶಿವಪ್ಪ ಅಂತ ಕವಿಯವರು ಒಂದು ಕಡೆ ಹೇಳ್ತಾರೆ ಒಂದು ಪದ್ಯದಲ್ಲಿ. ನಾನು ವಚನ ತತ್ವದ ಮುಖಾಂತರ ನಿಮಗೆ ಮನೋವಿಕಾಸವನ್ನು ಮಾಡಿಕೊಡ್ತಾ ಇದ್ದೀನಿ. ಕಂಡ ಕನಸುಗಳೆಲ್ಲ ನೆನಸಾಗಿಸುವುದೊಳಿತು, ರೂಪ ತಾಳಲಿ ನಿನ್ನ ಕಾಗದದ ನಕ್ಷೆ, ಚಂದ ಚಿತ್ರದ ಸೇಬು ಹೊಟ್ಟೆ ತುಂಬುವುದೇನೋ ಬೆಳೆ ಸಸಿಯ ಪಡೆತೆನೆಯ ಮುದ್ದುರಾಮ. ಏನು ಕವಿತೆ ಇದು! ಕಂಡ ಕನಸುಗಳೆಲ್ಲ ನೆನಸಾಗಿಸುವುದು ಒಳಿತು. ನೀವೇನು ಕನಸು ಕಂಡಿದ್ದೀರಿ, ಆ ಕನಸು ನೆನಸಾಗಬೇಕು. ನೆನಸು ಕನಸಾಗಬಾರ್ದು, ಕನಸು ನೆನಸಾಗಬೇಕು. ರೂಪ ತಾಳಲಿ ನಿನ್ನ ಕಾಗದದ ನಕ್ಷೆ. ಏನು ನೀವು ಪ್ಲಾನ್ ಮಾಡ್ಕೊಂಡಿದ್ದೀರಿ ಅದು ಸಾಕಾರವಾಗಬೇಕು.
ನಮ್ಮ ಕಡೆ ಒಬ್ಬಿದ್ದ ನನ್ನ ಗೆಳೆಯ, ಮನೆ ಕಟ್ತಾ ಇದ್ದೀನಿ ಮನೆ ಕಟ್ತಾ ಇದ್ದೀನಿ ಅಂತ ಪ್ಲ್ಯಾನ್ ತೋರಿಸೋದು. ನಾನು ಅವನಿಗೆ ಹೇಳಿದೆ, ಗೃಹ ಪ್ರವೇಶ ಕರೆಯಪ್ಪ. ಹೌದಲ್ವಾ? ಸಾಕಾರವಾಗಬೇಕು ನಿಮ್ಮ ಕನಸು. ಅಲ್ಲ ಅಲ್ಲ, ಆರ್ಟ್ಸಲ್ಲಿ ನೀವು ಸಾಧನೆಯನ್ನು ಮಾಡಿ. ಒಂದು ಹುಡುಗಿ ಸಹನಾ ಅಂತ, ಅದು ಎಸ್ ಡಿ ಕೋಟೆಯ ಬೀಚನಹಳ್ಳಿ ಗ್ರಾಮದ ಒಂದು ಕಾಲೇಜಿನಲ್ಲಿ, ಬಿದರಳ್ಳಿ ಅವರ ಊರು. ಅಪ್ಪ ಅನಕ್ಷರಸ್ಥ ಕೂಲಿ, ತಾಯಿ ಏನೂ ಇಲ್ಲ. ಇಬ್ಬರು ಅಕ್ಕ ತಂಗಿಯರು. ಅಕ್ಕನನ್ನು ಮದುವೆ ಮಾಡಿಬಿಡ್ತಾರೆ. ಯಾಕೆ ಮದುವೆ ಮಾಡ್ತಾರೆ? ಎಸ್ ಎಲ್ ಸಿ ಫೇಲ್ ಆಗಿ. ಇಲ್ಲೂ ಒಂದಿದೆ ಗಾದೆ, ಪಾಸ್ ಆದರೆ ಕಾಲೇಜು, ಫೇಲ್ ಆದರೆ ಮ್ಯಾರೇಜು, ಇಷ್ಟೇ. ಹೌದಲ್ವಾ? ಆಯ್ಕೆ ನಿಮ್ಮ ಕೈಗೆ ಸೇರಿರೋದು. ಪಾಸ್ ಆದರೆ ಹೇಳಿ, ಪಾಸ್ ಆದರೆ ಫೇಲ್ ಆದರೆ ಆಯ್ಕೆ ನಿಮ್ಮದೇ. ಏನಾಗ್ತೀರಿ, ಕಾಲೇಜೋ ಮ್ಯಾರೇಜೋ? Very good. ಅಕ್ಕನ ಮದುವೆ ಮಾಡಿಬಿಟ್ರು. ತಂಗಿಗೆ ಛಲ ಬಂತು. ಅವ್ರ ತಂದೆ ಹೆಸರು ಬಸವರಾಜ ನಾಯಕ್ ಅಂತ, ತಾಯಿ ಹೆಸರು ಲಕ್ಷ್ಮಿ. ಬಿದರಲ್ಲಿ ಇನ್ನೂರು ಮನೆ ಇರ್ಬೋದು ಅಲ್ವಾ ಸೆಂದಿಲ್ ಕುಮಾರ್ ಅವರೇ? ಇನ್ನೂರು ಮನೆ. ನಮ್ಮೂರಿಗಿಂತ ಚಿಕ್ಕೂರು ಒಂದು ಕಾಲೇಜಿದೆ. ಆ ಕಾಲೇಜಿನ ಲೆಕ್ಚರ್ಸ್ ನನ್ನ ಶಿಷ್ಯೆ. ಆ ಹುಡುಗಿ ಚಾಲೆಂಜ್ ತಗೊಂಡ್ಳು, ಅಕ್ಕನಂತೆ ನಾನು ಆಗ್ಬಾರ್ದು, ಓದುವುದರಲ್ಲಿ ನಾನು ಚಾಲೆಂಜ್ ತೋರಿಸುವೆ ಅಂತ ಹೇಳಿ ಅವಳು ಸೆಕೆಂಡ್ ಪಿ ಯು ಸಿಯಲ್ಲಿ ಮೂರು ವರ್ಷಗಳ ಹಿಂದೆ ನನ್ನ ಮನೆಗೆ ಕರ್ಕೊಂಡು ಬಂದಿದ್ರು Senthil Kumar. H E S P ಆರ್ಟ್ಸಲ್ಲಿ history ನೂರಕ್ಕೆ ನೂರು, ಎಕನಾಮಿಕ್ಸ್ ನೂರಕ್ಕೆ ನೂರು. ಕಲಿಬೇಕು. ಕಣ್ಣಿದೆ ಅಂತೇಳಿ ಎಲ್ಲವನ್ನೂ ನೋಡೋದಲ್ಲ, ನಿಮ್ಮ ಪಠ್ಯವನ್ನು ನೋಡಬೇಕಾಗಿದೆ. ಕಿವಿ ತೆರೆದರೆ ಸಾಲದು, ಕೇಳುವುದನ್ನು ಕೂಡ ಕಲಿಬೇಕು. ಯಾಕೆಂದರೆ ಬುದ್ಧ ಒಂದು ಮಾತನ್ನು ಹೇಳ್ತಾನೆ, ಶ್ರವಣೇನ ಬುದ್ಧಿ ಲಭ್ಯತೆ ಅಂತ. One who listen he gain wisdom. ಆಲಿಸುವುದನ್ನು ನೀವು ಕಲಿಬೇಕು. ನೋಡಿ ಎಷ್ಟು ನಿಶಬ್ದವಾಗಿ ಆಲಿಸ್ತಾ ಇದ್ದೀರಿ. ನನ್ನ ಆಲಿಸುವಿಕೆ ನಿಮ್ಮ ಕಿವಿಗಳಿಗೆ ಹೋಗೋದಿಲ್ಲ, ನಿಮ್ಮ ಹೃದಯಕ್ಕೆ ಮುಟ್ಟಬೇಕಾಗಿದೆ. ಹೃದಯ ಅರಳಬೇಕಾಗಿದೆ. ಅದಕ್ಕಾಗಿ ಮೌನವಾಗಿ ಆಲಿಸಬೇಕಾಗಿದೆ. ಇದು ಗ್ರಾಮೀಣ ಮಕ್ಕಳಿಂದ ಮಾತ್ರ ಸಾಧ್ಯ. ನಗರದ, ನಾನು ಶಿವಕುಮಾರ್ ಅವ್ರಿಗೆ ಹೇಳ್ತಾ ಇದ್ದೆ, ಎಷ್ಟು ಮೌಲ್ಯ ಅಲ್ವಾ? ನಿಮಗೆ ನೋವಿದೆ, ಸಂಕಟಗಳಿದೆ, ದುಃಖ ಇದೆ, ಹೌದಲ್ವಾ? ಎರಡು ಸೈಕಲ್ಗಳನ್ನ, ಎರಡು ಬೈಕ್ಗಳನ್ನ ನಿಮ್ಗೆ ಕೊಡ್ತೇನೆ. ಒಂದಕ್ಕೆ ಬ್ರೇಕ್ ಇಲ್ಲ, ಒಂದಕ್ಕೆ ಬ್ರೇಕ್ ಇದೆ. ನೀವು ದೊಡ್ಡ ಕವಲೊಂದಿಗೆ ಹೋಗ್ಬೇಕು. ಯಾವುದನ್ನು ಆಯ್ಕೆ ಮಾಡ್ಕೋತೀರಿ? ಆ ಯಾಕೆ ಯಾಕೆ ಬ್ರೇಕ್ ಇರೋದನ್ನ ಆಯ್ಕೆ ಮಾಡ್ಕೋತೀರಿ? ಬ್ರೇಕ್ ಇಲ್ದಿರೋದನ್ನ ಮುಟ್ಟಲ್ಲ ನೀವು, ಯಾಕೆ ಹೇಳಿ?
ಯಾಕೆ ಬ್ರೇಕ್ ಇರೋದನ್ನ ಆಯ್ಕೆ ಮಾಡ್ಕೋತೀರಿ? ಏಕೆ ಬಿಸಿರು ನೀರು ಎರೆದುಕೊಳ್ಳಬೇಡಿ. ವಿದ್ಯಾರ್ಥಿ ಜೀವನ ಪವಿತ್ರ ಪವಿತ್ರ ಪವಿತ್ರ. ಮಕ್ಕಳೇ, ಒಂದು ಘಟನೆ ಹೇಳಿ ಮುಗಿಸ್ತೇನೆ. ಇಲ್ಲೆಲ್ಲರೂ ಮಾತಾಡೋರಿದ್ದಾರೆ. ನಾನು ಮತ್ತೆ ಮಾಡ್ತೇನೆ, ನನ್ನ ಶಿಷ್ಯರನ್ನು ಕರ್ಕೊಬರ್ತೇನೆ. ಅವರು I A S ಆಗಿದ್ದಾರೆ. ಈಗ ಮೊನ್ನೆ ನಾನು ಸೆಂದಿಲ್ ಕುಮಾರ್ ಅವ್ರಿಗೆ ಪರಿಚಯ ಮಾಡಿಕೊಂಡೆ. ಪ್ರೀತಿ ಅಂತ ಒಂದು ಹುಡುಗಿ, ಅಪ್ಪ ಅಡುಗೆ.
ಸದಸ್ಯರು, ಗ್ರಾಮಸ್ಥರು ಹಾಗೂ ಉಪನ್ಯಾಸಕ ಮಿತ್ರರು, ಬೋಧಕೇತರ ಮಿತ್ರರು ಹಾಗೂ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ದಿನ ನಾನಿಲ್ಲಿ ಬಂದಿರುವಂಥದ್ದು ಜಿಲ್ಲಾ ಉಪನಿರ್ದೇಶಕಿಯಾಗಿ ಅನ್ನೋದು ನಿಜ ಇರ್ಬೋದು. ಆದರೆ ನನ್ನ ಅಂತರಾತ್ಮ ಅಂತರಾಳದಿಂದ ನಾನು ಹೇಳೋದಾದರೆ ಶಂಕರ್ ಸರ್ಗೆ ಒಬ್ಬಳು ವಿಧೇಯ ವಿದ್ಯಾರ್ಥಿನಿಯಾಗಿ ನಾನು ಇಲ್ಲಿ ಬಂದಿದ್ದೀನಿ. ಯಾಕೆಂದರೆ ಶಂಕರ್, ನಾನು ಕೂಡ ಉಮೇಶ್ ಸರ್ ಹೇಳಿದ್ರು, ನಿಮ್ಮ ಥರನೇ ನಾನು ಸಹ ಚಾಮರಾಜನಗರ ಜಿಲ್ಲೆಯ ಹರವೆ ಎನ್ನುವಂಥ ಗ್ರಾಮದಲ್ಲಿ ಇದೇ ರೀತಿ ಪಿ ಯು ಸಿಯನ್ನು ಅಧ್ಯಯನ ಮಾಡಿದೆ. ಆವಾಗ ನನಗೆ ಪ್ರಾಂಶುಪಾಲರಾಗಿದ್ದವರು ಸಹ ಇದೇ ಊರಿನ ಡಿ ಎಂ ಮಹಾದೇವಮೂರ್ತಿ ಅಂತ ಹೇಳಿ ಪ್ರಾಂಶುಪಾಲರು. ಅವರ ಒಂದು ಈ ಆ ಕನ್ನಡ ಪಾಠ ಮಾಡ್ತಾ ಇದ್ದಂಥ ರೀತಿ, ಆ ವೈಖರಿ ಈಗಲೂ ಸಹ ನನಗೆ ಅವಿಸ್ಮರಣೀಯ. ಅವ್ರು ಮಾಡ್ತಾ ಇದ್ದಂಥ ಒಂದೊಂದು ಪದ್ಯಗಳು ಸಹ ನನಗೆ ನೆನಪಲ್ಲಿ ಉಳಿಯುವಂಥದ್ದಾಗಿದೆ. ಅದನ್ನು ಮೊನ್ನೆ ಕನ್ನಡ ಫೋರಮಲ್ಲೂ ಸಹ ನಾನು ಅದನ್ನು ಒಂದೆರಡು ನೆನೆಸ್ಕೊಂಡೆ. ಈ ಹೆಣ್ಣಿನ ಜನ್ಮಕ್ಕೆ ಅಣ್ಣ ತಮ್ಮರು ಬೇಕು, ಬೆನ್ನು ಕಟ್ಟುವರು ಸಭೆಯೊಳಗೆ, ಬೆನ್ನು ಕಟ್ಟುವರು ಸಭೆಯೊಳಗೆ ಸಾವಿರ, ಹೊನ್ನು ಕಟ್ಟುವರು ಉಡಿಯೊಳಗೆ ಅನ್ನೋ ಪದ್ಯನ ನಮ್ಮ ಡಿ ಎಂ ಮಹಾದೇವಮೂರ್ತಿ ಸರ್ ಎಷ್ಟು ರಾಗವಾಗಿ ನಮ್ಗೆ ಹೇಳಿದ್ರು ಅಂದರೆ, ನಾನು ಏಯ್ಟಿ ಸೆವೆನ್ನಲ್ಲಿ ಪಿ ಯು ಸಿ ಮಾಡಿರೋದು ಮಕ್ಕಳೇ, ಈಗಲೂ ಸಹ ನನ್ನ ಮನಸ್ಸಿಂದ ಅದು ಹೋಗಿಲ್ಲ. ಅಷ್ಟು ಅದ್ಭುತವಾಗಿ ಅವರು ನಮಗೆ ಪಾಠವನ್ನು ಮಾಡ್ತಿದ್ರು. ಅದಕ್ಕೆ ಹೇಳೋದು, ಸರ್ ಹೇಳಿದ್ರಲ್ಲ, ಕಿವಿಗಳನ್ನು ತೆರೆದರೆ ಸಾಲೋದು, ಅದು ಅವರು ಹೇಳುವಂಥ ವಾಕ್ಯ ನಿಮ್ಮ ಅಂತರಾತ್ಮಕ್ಕೆ, ಹೃದಯಕ್ಕೆ ಹೋಗಬೇಕು ಅಂತ. ಆ ಥರ ಹೃದಯಕ್ಕೆ ನಾವು ತಗೊಂಡಿರೋದ್ರಿಂದ ಇದೇ ರೀತಿ ಗ್ರಾಮ ಗ್ರಾಮದಲ್ಲಿ ಓದಿದರೂ ಸಹ ಮೊಟ್ಟ ಮುಕ್ಕಡಹಳ್ಳಿ ಅಂತ ಹೇಳಿ ನನ್ನ ಊರು, ಹರವೆ ಪಕ್ಕದಲ್ಲಿ ಮುಕ್ಕಡಹಳ್ಳಿ ಅಂತ ಹೇಳಿ, ಮುಕ್ಕಡಹಳ್ಳಿಯಲ್ಲಿ ಪ್ರಪ್ರಥಮವಾಗಿ ಸ್ನಾತಕೋತ್ತರ ಪದವಿಯನ್ನು ಪಡೆದ ಮಹಿಳೆ ನಾನು ಅನ್ನುವಂಥ ಹೆಮ್ಮೆ ಇದೆ ನನಗೆ. ಇದು ನಾನು ನನ್ನನ್ನು ಹೊಗಳ್ಕೊಳ್ಳುವಂಥದ್ದಲ್ಲ ಮಕ್ಕಳೇ, ಸಾಧ್ಯ, ಎಲ್ಲವೂ ಸಾಧ್ಯ. ಏನು ನಮ್ಮ ಒಂದು ಯಶಸ್ಸು ಅಂತ ಏನು ಹೇಳ್ತೀವಿ, ಆ ಯಶಸ್ಸು ನಾವು ತುಂಬ ಆಸಕ್ತಿಯಿಂದ ನಾವು ಅದ್ರ ಹತ್ರ ಹೋಗ್ತಾ ಇದ್ರೆ ಅದು ನಮಗೆ ಸುಲಭವಾಗಿ ಸಿಗುತ್ತೆ. ನಾವು ಸೋಮಾರಿತನದಿಂದ, ಅದರ ಬಗ್ಗೆ ನಿರ್ಲಕ್ಷ್ಯತನದಿಂದ ಯಶಸ್ಸನ್ನು ಪಡ್ಕೊಳ್ಳೋಕೆ ಹೋದರೆ ಅದು ನಮಗೆ ಕಠಿಣ ಆಗ್ತದೆ ಮಕ್ಕಳೇ. ನಾನಿವತ್ತು ನಿಜವಾಗ್ಲೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆದು ಪೋಕ್ಸೋ ಬಗ್ಗೆ ಇವತ್ತು ಮಹಾರಾಣೀಸ್ ಕಾಲೇಜಲ್ಲಿ ಫಂಕ್ಷನ್ ನಡೀತಾ ಇದೆ. ನನ್ನನ್ನೇ ಸಹ ಉದ್ಘಾಟನೆ ಹಾಕೊಂಡಿದ್ರು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.